ನಮಸ್ಕಾರ ಸ್ನೇಹಿತರೆ, ಮದುವೆ ಆಗೋಕೆ ಅಂತ ಹುಡುಗಿ ನೋಡಲು ಹೋಗ್ತಾ ಇದ್ದೀರಾ? ಹಾಗಾದರೆ ಈ ಒಂದು ಗುಣ ಅವರಲ್ಲಿ ಇದೆಯಾ ಅಂತ ಮೊದಲು ನೋಡಿ. ಆಚಾರ್ಯ ಚಾಣಕ್ಯ ಪುರುಷ ಹಾಗೂ ಮಹಿಳೆ ಇಬ್ಬರ ಗುಣ ಮತ್ತು ದೋಷಗಳ ಬಗ್ಗೆ ಹೆಚ್ಚಾಗಿ ಮಾತನಾಡ್ತಾರೆ. ಚಾಣಕ್ಯ ಹೇಳಿರುವ ಪ್ರಕಾರ ಇದೀಗ ಹುಡುಗರಿಗೆ ಮದುವೆ ಬಗ್ಗೆ ಟಿಪ್ಸ್ ಒಂದನ್ನು ನೀಡಿದ್ದಾರೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಚಾಣಕ್ಯ ಭಾರತೀಯ ಇತಿಹಾಸದಲ್ಲಿ ಶ್ರೇಷ್ಠ ತತ್ವಜ್ಞಾನಿ, ಸಲಹೆಗಾರ ಮತ್ತು ಶಿಕ್ಷಕ ಎಂದು ಹೆಸರನ್ನು ಪಡೆದಿದ್ದಾರೆ. ಅವರು ಚಂದ್ರಗುಪ್ತ ಮೌರ್ಯರು ಅಧಿಕಾರಕ್ಕೆ ಬರಲು ಮತ್ತು ಭಾರತೀಯ ಇತಿಹಾಸದಲ್ಲೇ ಶ್ರೇಷ್ಠ ರಾಜನಾಗಲು ಸಹಾಯ ಮಾಡಿದ್ದರು ಎಂಬುದು ಎಲ್ಲರಿಗೂ ಗೊತ್ತಿದೆ. ಪ್ರಸ್ತುತ ಚಾಣಕ್ಯ ನೀತಿಶಾಸ್ತ್ರ ಪುಸ್ತಕವು ಭಾರತೀಯ ಇತಿಹಾಸದಲ್ಲಿ ಅನೇಕ ರೀತಿಯಾಗಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಚಾಣಕ್ಯ ನೀತಿಶಾಸ್ತ್ರವು ಹದಿನೇಳು ಅಧ್ಯಾಯಗಳನ್ನು ಹೊಂದಿದೆ ಮತ್ತು ಪ್ರತಿ ಅಧ್ಯಾಯವು ಜೀವನ, ಸ್ನೇಹ, ಕರ್ತವ್ಯ, ಸ್ವಭಾವ, ಹೆಂಡತಿ, ಮಕ್ಕಳು, ಹಣ, ವ್ಯವಹಾರ ಮತ್ತು ಮಾನವ ಜೀವನದ ಪ್ರಮುಖ ಭಾಗವಾಗಿರುವಂತಹ ಎಲ್ಲ ವಿಷಯಗಳ ಬಗ್ಗೆ ಹೇಳುತ್ತದೆ. ಆಚಾರ್ಯ ಚಾಣಕ್ಯರು ಪುರುಷ ಮತ್ತು ಮಹಿಳೆ ಇಬ್ಬರ ಗುಣ ಮತ್ತು ದೋಷಗಳ ಬಗ್ಗೆ ಹೆಚ್ಚಾಗಿ ಮಾತನಾಡಿದ್ದಾರೆ. ಚಾಣಕ್ಯ ಹೇಳಿರುವ ಪ್ರಕಾರ ಇದೀಗ ಹುಡುಗರಿಗೆ ಮದುವೆ ಬಗ್ಗೆ ಟಿಪ್ಸ್ ಒಂದನ್ನು ನೀಡಿದ್ದಾರೆ. ಮದುವೆಗೆ ಹುಡುಗಿಯನ್ನು ಹುಡುಕುವಾಗ ಅವಳ ರೂಪ, ಶಿಕ್ಷಣ, ಉದ್ಯೋಗ, ಅವಳು ಏನು ಮಾಡ್ತಾಳೆ ಎಂದು ನೋಡ್ತಾರೆ. ಆದರೆ ಆಚಾರ್ಯ ಚಾಣಕ್ಯ ಬೇರೆ ಕೆಲವು ವಿಷಯಗಳನ್ನು ನೋಡಲು ಹೇಳಿದ್ದಾರೆ. ಈ ಗುಣಗಳನ್ನು ಹೊಂದಿರುವಂತಹ ಮಹಿಳೆಯರು ಅದೃಷ್ಟವಂತರು ಹಾಗೂ ಮದುವೆಯ ನಂತರ ಗಂಡನ ಭವಿಷ್ಯವೂ ಸಹ ಇದರಿಂದ ಉಜ್ವಲವಾಗುತ್ತದೆ ಎಂದು ಹೇಳಲಾಗುತ್ತದೆ. ಮೊದಲನೇದಾಗಿ ಆ ಹುಡುಗಿಯಲ್ಲಿ ಯಾವ ಗುಣ ಇರಬೇಕು ಅಂತ ಅಂದರೆ ಧೈರ್ಯ. ಅವಳು ಧೈರ್ಯಶಾಲಿಯಾಗಿದ್ದರೆ ಅವಳು ಯಾವುದೇ ಸಂದರ್ಭದಲ್ಲೂ ತನ್ನ ಸಂಗಾತಿಯನ್ನು ಬಿಟ್ಕೊಡೋದಿಲ್ಲ. ಆದ್ದರಿಂದ ಯಾರೇ ಆಗಲಿ ಹುಡುಗಿಯನ್ನು ಆಯ್ಕೆ ಮಾಡುವಾಗ ಸರಿಯಾಗಿ ನೋಡಿಕೊಂಡು ಆಯ್ಕೆ ಮಾಡಿ ಎಂದು ಚಾಣಕ್ಯರು ಹೇಳಿದ್ದಾರೆ. ಇನ್ನು ಎರಡನೆಯದಾಗಿ ಧಾರ್ಮಿಕ ಮನೋಭಾವನೆ. ಧಾರ್ಮಿಕ ನಂಬಿಕೆ ಒಬ್ಬ ಹುಡುಗಿಗೆ ಇದ್ದರೆ ತುಂಬಾ ಒಳ್ಳೆಯದು. ಇದು ಎಂದಿಗೂ ದಾರಿ ತಪ್ಪಲು ಬಿಡುವುದಿಲ್ಲ. ಅಂತಹ ವ್ಯಕ್ತಿಯು ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ. ಅದೇ ರೀತಿ ಆಕೆಯಲ್ಲಿ ಶಾಂತ ಸ್ವಭಾವ ಕೂಡ ಇರಬೇಕು. ಕೋಪವು ಮನುಷ್ಯನ ಮಹಾಶತ್ರು. ಅಂತಹ ಜನರು ಅನೇಕ ಸಮಸ್ಯೆಗಳನ್ನು ಜೀವನವಿಡೀ ಎದುರಿಸುತ್ತಲೇ ಇರ್ತಾರೆ. ಕೋಪಗೊಳ್ಳದ ಶಾಂತವಾಗಿರುವ ಮಹಿಳೆಯರನ್ನ ಮದುವೆ ಆಗುವುದು ಅದೃಷ್ಟವನ್ನು ಬದಲಾಯಿಸುತ್ತದೆ ಎಂದು ಚಾಣಕ್ಯರು ಹೇಳುತ್ತಾರೆ. ಅದೇ ರೀತಿ ಗೌರವ ಮತ್ತು ಪ್ರೀತಿ ಗುಣ ಕೂಡ ಆ ಹುಡುಗಿಯಲ್ಲಿ ಇರಬೇಕು. ಹಿರಿಯರಿಗೆ ಗೌರವ ಮತ್ತು ಮಕ್ಕಳಿಗೆ ಪ್ರೀತಿಯನ್ನು ನೀಡುವಂತಹ ಮಹಿಳೆಯನ್ನು ಮದುವೆ ಆದರೆ ತುಂಬಾ ಒಳ್ಳೆಯದಂತೆ. ಈ ಗುಣಗಳಿದ್ದ ಹುಡುಗಿಯರು ಎಂತಹ ಸಂದರ್ಭದಲ್ಲೂ ಗಂಡನಿಗೆ ಗೌರವವನ್ನು ಕೊಡುತ್ತಾರಂತೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಹೇಗನಿಸಿತು ಅಂತ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.